ಬೆಂಗಳೂರು ನಗರದ RPC ಬಡಾವಣೆ ಹಂಪಿನಗರದಲ್ಲಿರುವ ಹೋಲಿ ಏಂಜಲ್ಸ್ ICSE ಹೈ ಸ್ಕೂಲ್ ಈ ಬಾರಿಯ ICSE ಬೋರ್ಡ್ ಪರೀಕ್ಷೆಯಲ್ಲಿ 100% ಫಲಿತಾಂಶವನ್ನು ಪಡೆದು ಸಾಧನೆಯನ್ನು ಮಾಡಿದೆ. ಹಾಗೆಯೇ ಸಂಸ್ಥೆಯ ICSE ವಿಭಾಗದ 28 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಈ ಸಂಸ್ಥೆಯ ವಿದ್ಯಾರ್ಥಿಗಳಾದ ಚಿನ್ಮಯಿ ಡಿ 96.40%, ಪೂರ್ಣಿಮಾ ಎಸ್ 96.40%, ಪ್ರತಿಷ್ಠಾ ಡಿ ಫೆರ್ಮರ್ 96%, ರಚನಾ ಆರ್ 95%, ಸೈದಾ ರಬಿಯಾ 94.80%, ವೈಷ್ಣವಿ ಎಸ್ ಬನ್ನೂರ್ 93.80%, ರಾಜಶ್ರೀ ಎಸ್ 93.20%, ಸಂಜನಾ ಎಂಎಚ್ 92.40%, ಪ್ರನಾಥ್ ಕುಮಾರ್ ಪಿ 91.80%, ಪ್ರತೀಕ್ಷಾ 91.40%, ಯಶಸ್ವಿನಿ ಎಂ 91%, ಬೆಳಕು ಆರ್ 90.80%, ಸಿದ್ಧಾಂತ್ ಕಪೂರ್ 90.80%, ಸ್ಮಿತಾ ಯು 90.80% ಮತ್ತು ಮಧುರಾ ಎಸ್ 90.60% ಸೇರಿದಂತೆ ಎಲ್ಲರೂ ಉತ್ತಮ ಶ್ರೇಣಿಯ ಅಂಕಗಳನ್ನು ಪಡೆದಿದ್ದಾರೆ. ಈ ಎಲ್ಲ ಸಾಧಕರಿಗೆ ಸಂಸ್ಥೆಯ ಪ್ರಾಂಶುಪಾಲರಾದ ಪಿ ಲೋಕೇಶ್, ಸಂಸ್ಥೆಯ ನಿರ್ದೇಶಕರಾದ ಪಿ ಚಂದ್ರಮೋಹನ್ ಹಾಗೆಯೇ ಶಿಕ್ಷಕ ವೃಂದದವರು ಹಾಗೂ ಪೋಷಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ತಮ್ಮ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಸಂಸ್ಥೆಯು ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾಗಿದ್ದು, ಉತ್ತಮವಾದ ಶಿಕ್ಷಕ ವೃಂದ, ಅತ್ಯಾಧುನಿಕ ಸುಸಜ್ಜಿತ computer lab, science lab, library ಹಾಗೆಯೇ ಎವಿ ರೂಮ್ ಸೌಲಭ್ಯವನ್ನು ಹೊಂದಿದೆ. ವಿದ್ಯಾರ್ಥಿಗಳ ಉತ್ತಮವಾದ ಭವಿಷ್ಯವನ್ನು ರೂಪಿಸುವಲ್ಲಿ ಈ ಸಂಸ್ಥೆಯು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ.
ವೈಷ್ಣವಿಯವರೇ, ಇವತ್ತು ಹೋಲಿ ಏಂಜಲ್ ಶಾಲೆಯಲ್ಲಿ ಬೆಂಗಳೂರಿನಾದ್ಯಂತ ಬೇರೆ ಶಾಲೆಯನ್ನು ಹೋಲಿಕೆ ಮಾಡಿದಾಗ ಹೋಲಿ ಏಂಜಲ್ ಶಾಲೆ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಆಗಿರ್ತಕ್ಕಂಥದ್ದು. ನಿನ್ನೆ ಫಲಿತಾಂಶ ಹೊರಬಿದ್ದಂಥ ಸಂದರ್ಭದಲ್ಲಿ ಉತ್ತಮ ಅಂಕ ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಸುದ್ದಿವಾಹಿನಿಗೆ ಕಂಡು ಬಂತು. ಆದ ಕಾರಣ ತಮ್ಮನ್ನು ಸಂದರ್ಶನ ಮಾಡ್ತಾ ಇದ್ದೇವೆ. 94% ಅಂಕವನ್ನು ಪಡ್ಕೊಂಡಿದ್ದೀರಾ. ಈ ಶಾಲೆ ಬಗ್ಗೆ ನೀವೇನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ನಾನಿಲ್ಲಿ 8ನೇ ತರಗತಿಯಿಂದ ಓದುತ್ತಿದ್ದೆ. ಈ ಶಾಲೆ ಬೇರೆ ಶಾಲೆಗಿಂತ ನನಗನ್ಸಿದ ಮಟ್ಟಿಗೆ, ನನಗನ್ಸಿದ ಪ್ರಕಾರ ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಯಾವಾಗಾದರೂ ಏನೇ ಡೌಟ್ಸ್ ಕೇಳಿದ್ರೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಲೈಕ್ ಕ್ಲಾಸ್ ಅವರ್ಸ್ಕಿನ್ನ ಬಿಟ್ಟು ಲಂಚ್ ಬ್ರೇಕಲ್ಲಿ ಹೋದ್ರೂ ಅವಾಗೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಮಗೆ ಪ್ರೀ ಬೋರ್ಡ್ಸ್ಕಿನ್ನ ಮುಂಚೆ ಎಲ್ಲ ಪೋರ್ಷನ್ಸ್ನ ಮುಗಿಸ್ಬಿಟ್ಟು ಎಷ್ಟೊಂದು ಸಲ ರಿವಿಷನ್ ಕೂಡ ಮಾಡಿದ್ದಾರೆ. ಅದು ನಮ್ಮ ಬೋರ್ಡ್ಸ್ ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗಿದ್ದು. ನಮ್ಮ ಪ್ರೀ ಬೋರ್ಡ್ಸ್ಗಿಂತ ತುಂಬಾ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿಸಿದ್ದಾರೆ. ಅದೆಲ್ಲ ಸೇರಿಬಿಟ್ಟು ನಮಗೆ ತುಂಬ ಕಾನ್ಫಿಡೆಂಟ್ ಫೀಲ್ ಆಗಿತ್ತು ಬೋರ್ಡ್ಸ್ ಎಕ್ಸಾಮ್ ಬರೆಯೋಕ್ಕೆ. ಸೊ ಇದೆಲ್ಲ ಟೀಚರ್ಸ್ದು ಸಪೋರ್ಟ್ ಮತ್ತು ಮ್ಯಾನೇಜ್ಮೆಂಟ್ ಅದೆಲ್ಲ ಏನು ಎಲ್ಲ ಸಪೋರ್ಟ್ ಮಾಡಿದಾರಲ್ಲ, ಅದೆಲ್ಲ ಸೇರಿಬಿಟ್ಟೆ ನನ್ನದು ಬೋರ್ಡ್ಸ್ ಎಕ್ಸಾಮ್ ಇಷ್ಟು ಚೆನ್ನಾಗಿರೋದು. ಇವನ್ ಪೇರೆಂಟ್ಸ್ ಸಪೋರ್ಟ್ನೂ ಚೆನ್ನಾಗಿ ಮುಖ್ಯನೇ ಇತ್ತು. ಸೊ ಈ ಸ್ಕೂಲ್ ನನಗಂತೂ ತುಂಬಾ ಇಷ್ಟ ಆಯಿತು. ಬಿಟ್ಟು ಹೋಗ್ತಿದ್ದೀನಿ ಅಂತ ತುಂಬ ಫೀಲ್ನೂ ಆಗ್ತಾ ಇದೆ.
ನನ್ನ ಮಗನೂ ಮೊದಲು ಇದೇ ಶಾಲೆಯಲ್ಲಿದ್ದ. ಅವನ ಒಂದು ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಇವಳು LKG, UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಇಲ್ಲೇ ಮಾಡಿಬಿಟ್ಟು ಮತ್ತು ನಮಗೆ ಬೇರೆ ಸಿಟಿಗೆ ಹೋಗೋಕ್ಕೆ ಒಂದು ಚಾನ್ಸ್ ಬಂದಿದ್ದರಿಂದ ಹೋಗಿದ್ವಿ. ಏಯ್ತಕ್ಕೆ ಮತ್ತೆ ಇಲ್ಲೇ ಬಂದಾಗ ನನಗೆ ಇದೇ ಸ್ಕೂಲು ಇರಲಿ, ಇದೇ ಬೆಟ್ರ್ ಸ್ಕೂಲು. ಯಾಕೆ ನನ್ನ ಮಗನ ಪರ್ಫಾರ್ಮೆನ್ಸು ನೋಡಿದ್ದೆ, ಇವಳದು ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ ನೋಡಿದ್ದೆ. ಇಲ್ಲಿದೆಲ್ಲ ಒಳ್ಳೆಯ ಒಂದು ಫೀಸ್ ಸ್ಟ್ರಕ್ಚರ್ ಆಯಿತು, ಟೀಚರ್ಸ್ ಪರ್ಫಾರ್ಮೆನ್ಸ್ ಆಯಿತು, ಇಲ್ಲಿ ಒಂದು ಮ್ಯಾನೇಜ್ಮೆಂಟ್ ಯಾವ ರೀತಿ ಕೇರ್ ತಗೋತಾರೆ, ಇದೆಲ್ಲ ನೋಡಿಬಿಟ್ಟು ನನಗೆ ಇದೇ ಸ್ಕೂಲು ಬೇಕು ಅಂತ ನಾನು ಇದೇ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿದೆ. ಮಾಡಿದ್ದಕ್ಕೆ ನನಗೆ ನನ್ನ ನಂಬಿಕೆ ಸುಳ್ಳಾಗಲಿಲ್ಲ. ಅವಳಿಂದ ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದು ನನಗೆ ಇವತ್ತು ಸಿಕ್ಕಿದೆ. ಒಳ್ಳೆ ಮಾರ್ಕ್ಸ್ ಜೊತೆ ಒಳ್ಳೆ ಕಲ್ಚರು ಕಲಿಸ್ಕೊಟ್ಟಿದ್ದಾರೆ ನನ್ನ ಮಗಳಿಗೆ. ಅದು ಒಂದು ತುಂಬ ಹೆಮ್ಮೆ ವಿಷಯ, ಅದೇ ಒಂದು ಸಂತೋಷ ಆಗ್ತಾಯಿದೆ.
ಆ್ಯಕ್ಚುಲಿ ನಮಗಿಂತ ಟೀಚರ್ಸ್ ಜಾಸ್ತಿ ಹಾರ್ಡ್ ವರ್ಕ್ ಹಾಕ್ತಾರೆ. ಅವ್ರ ಗೈಡೆನ್ಸ್ ಮೂಲಕ ಮಾಡೋದ್ರಿಂದ ನಮಗೆ ಈ ಎಕ್ಸಾಮ್ದು ಒಂದು ಟೆನ್ಷನ್ ಅಷ್ಟು ಇರಲಿಲ್ಲ. Like, they really helped us a lot. ಏನು ಎಕ್ಸಾಮ್ ಅನ್ನೋ ಟೆನ್ಷನ್ ಆ ಥರ ಇರಲಿಲ್ಲ, because we are really well prepared. So revision ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು like 3 to 4 times revision ಮತ್ತು ಕ್ವಶನ್ ಪೇಪರ್ ಸಾಲ್ವಿಂಗ್, ಅವ್ರ ವೇ ಆಫ್ ಟೀಚಿಂಗ್, ಲೈಕ್ ಎಷ್ಟು ಸಲ ಡೌಟ್ ಕೇಳಿದ್ರು, like they'll patiently teach you, ಇಂಗ್ಲೀಷಲ್ಲಾಗಲಿ ಕನ್ನಡದಲ್ಲಾಗಲಿ, like to make you comfortable. So ಅದರಿಂದ ನನಗೆ ಈ ಥರ ಆಗುತ್ತೆ.
ಸರ್, ನಿಮ್ಮ ಮಗಳ ಅಂಕ ಪಡೀಲಿಕ್ಕೆ ಏನು ಶಾಲೆ ಬಗ್ಗೆ ನೀವು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ?
ಅವ್ರು ಹೇಳ್ದಂಗೆ ಟೀಚರ್ಸೇ ಎಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ರು ಮ್ಯಾಕ್ಸಿಮಮ್. ನಾವು ಪೇರೆಂಟ್ಸಾಗಿ ಸಪ್ರೇಟಾಗಿ ಏನು ಕೇರ್ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ. ಮಿನಿಮಮ್ ಏನು ಮಾಡ್ಬೇಕು ಅದು ಮಾಡಿದ್ವಿ. ಸೊ ಅವ್ರು ಕಂಫರ್ಟಬಲ್ ಆಗಿ ಕಾಲೇಜ್ ಸ್ಕೂಲಲ್ಲಿ ಏನೇನು ಓದಿದ್ದಾರೆ, ಏನೇನು ಅವಶ್ಯಕತೆ ಇದೆ ಸ್ಕೂಲಲ್ಲಿ ಅದೆಲ್ಲ ಸಿಗ್ತಿತ್ತು. I am happy for score and the support from management and staff.
Thank you sir, thank you.
ಅಂದರೆ ಅವರು ಎಲ್ಲ ಹೆಲ್ಪ್ ಮಾಡ್ತಾರೆ. ಎಲ್ಲ ಸ್ಟಾರ್ಟಿಂಗಿಂದನೂ ಎಲ್ಲ ಎಕ್ಸ್ಪ್ಲನೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಎಷ್ಟೊಂದು ಟೆಸ್ಟ್ ಎಕ್ಸಾಮ್ ಎಲ್ಲ ಬರುತ್ತೆ, ಅಲ್ಲಿಯೂ ಚೆನ್ನಾಗಿ ಓದ್ಕೊಂಡು ಓದ್ಕೊಂಡು ಹೋದರೆ ಅದೇ ಎಕ್ಸಾಮ್ ಬೋರ್ಡ್ ಎಕ್ಸಾಮ್ಗಿಂತ ಮುಂಚೆಯೇ ಎಷ್ಟೊಂದು ಆಲ್ಮೋಸ್ಟ್ ಎಲ್ಲ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಆಗೋಗಿರುತ್ತೆ. ಸೊ ಬೋರ್ಡ್ ಎಕ್ಸಾಮ್ಗೇನೂ ಟೆನ್ಷನ್ ಇರಲ್ಲ. ಹಾಲಿಡೇಸ್ ಇದ್ರೂ ನಾವು ಅಷ್ಟೊಂದು ಒಂದು ಫುಲ್ ಟೆಕ್ಸ್ಟ್ ಬುಕ್ ಮುಗಿಸ್ಬೇಕು ಅನ್ನೋ ಥರ ಇರಲ್ಲ. ಏನೂ ಆಲ್ಮೋಸ್ಟ್ ರಿವಿಷನ್ ಮಾಡಿಕೊಂಡು ಎಲ್ಲ ಮಾಡ್ಬೋದು. ಅದಕ್ಕೆ ಎಲ್ಲದನ್ನು ಏನೋ ಕ್ವೆಶ್ಚನ್ಸ್ ಇದ್ರೂ ಹೆಲ್ಪ್ ಮಾಡ್ತಾರೆ. ಸಾಲ್ವಿಂಗ್ ಪೇಪರ್ಸನ್ನು ಸಾಲ್ವ್ ಮಾಡ್ತಿದ್ವಿ. ಸೊ ಅದಕ್ಕೆ ಅದರಿಂದ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು ಅಂತಲೂ ಗೊತ್ತಾಯಿತು. ಅದೆಲ್ಲ ಖಂಡಿತ ಹೆಲ್ಪ್ ಆಯಿತು ಈ ಮಾರ್ಕ್ಸ್ ಬರೋದಕ್ಕೆ ಅಂತ ನಂಗೆ ಅನಿಸುತ್ತೆ.
ನಮಗೆ ಟೀಚರ್ಸು ನಾವು ಬಿಲ್ಡಿಂಗ್ ನೋಡಿ ಸೇರಿಸಿಲ್ಲ, ಮತ್ತು ಟೀಚರ್ಸ್ ನೋಡಿ ಸೇರಿಸಿದ್ದೀವಿ. ತುಂಬ ಒಳ್ಳೆಯ ಟೀಚರ್ಸ್ ಇದ್ದಾರೆ ಹೋಲಿ ಏಂಜಲ್ ಸ್ಕೂಲಲ್ಲಿ. ಹೇಳ್ಕೋಬೇಕು ಅಂದರೆ ತುಂಬ ಒಳ್ಳೆಯ ಟೀಚರ್ಸು. ಮತ್ತು ಅಲ್ಲೆಲ್ಲ ತುಂಬ ಚೆನ್ನಾಗಿ ಟೀಚ್ ಮಾಡ್ತಾರೆ. HM ಆಗಲಿ, ಪ್ರಿನ್ಸಿಪಲ್ ಸರ್ ಆಗಲಿ, ಎಲ್ಲ ಒಳ್ಳೆ ತುಂಬ ಚೆನ್ನಾಗಿದೆ. ಆದ್ದರಿಂದ ನಾವು ನಮಗೆಲ್ಲ ಸೌಕರ್ಯ ಇರೋದ್ರಿಂದ ಹೋಲಿ ಏಂಜಲ್ ಸ್ಕೂಲೇ ಆಯ್ಕೆ ಮಾಡ್ತೀವಿ.
ಇದು ನಿಮ್ಮ ಮಗು ಈ ಒಂದು ಅಂಕವನ್ನು ಪಡ್ಕೊಂಡಿದ್ದಕ್ಕೆ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವಳು ತುಂಬ ಓದ್ತಾ ಕಷ್ಟಪಟ್ಟು ಓದ್ತಾ ಇದ್ಲು. ಮತ್ತು ಟೀಚರ್ಸ್ಗಳು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾಯಿದ್ರು. ಅದರಿಂದ ಎಲ್ಲ ಈ ಲೆವೆಲ್ಲಿಗೆ ಬರೋಕ್ಕೆ
ಅಂದರೆ ಅವರು ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿದೆ, ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಮ ತಂದೆ ತಾಯಿನೂ ತುಂಬ ಸಪೋರ್ಟ್ ಮಾಡಿದ್ರು. ಎಕ್ಸಾಮ್ ಟೈಮಲ್ಲಿ ತುಂಬ ಏನೇನು ಬೇಕಾಗಿತ್ತು ಅವರೆಲ್ಲ ಕೊಡಿಸಿದ್ರು. ಮತ್ತು ಟೀಚರ್ಸ್ ಕಡೆಯಿಂದ ತುಂಬ ಎಫರ್ಟ್ ಇದೆ, ನಮ್ಮದು ಎಫರ್ಟ್ ಇದೆ ಸೇಮ್. ಇವಾಗ ಎಲ್ಲ ಟೀಚರ್ಸ್ ಅವರಿಂದನೇ ಜಾಸ್ತಿ ಇರೋದು ಎಫರ್ಟ್ ಇರೋದು. ಆ್ಯಂಡ್ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟ್ ಮಾಡ್ತು ನಮಗೆ. ಎಕ್ಸಾಮ್ ಟೈಮಲ್ಲಿ ತುಂಬ ಹೆದರಿಕೆ ಮಾಡ್ಕೋಬೇಡಿ ಅಂತ ಟೀಚರ್ಸ್ ಹೇಳ್ತಾ ನಮ್ಮನ್ನ ಓದಿಸ್ತಾ ತುಂಬ ಒಳ್ಳೆಯ ಕೆಲಸ ಮಾಡೋರೆ. ನಮಗೆ ತುಂಬ ಸಂತೋಷ ಆಯಿತು ನಮಗೆ ಈ ಮಾರ್ಕ್ಸ್ ಬಂದಿರೋಕ್ಕೆ.
ಶಿಕ್ಷಕರು ಬಗ್ಗೆ ಹೇಳ್ಬೇಕು, ಏನು ಹೇಳುವಂಥ ಅಷ್ಟು ಚೆನ್ನಾಗಿದೆ. ಒಳ್ಳೆ ಮಾರ್ಕ್ಸು ಬಂದಿದೆ. ಆಮೇಲೆ ಬಂದು ಒಳ್ಳೆ ಇದು ಮಾಡ್ತಾರೆ, ಪಾಠ ಹೇಳೋದಾಗಿರಲಿ ಎಲ್ಲ ಚೆನ್ನಾಗಿದೆ.
ಹ್ಞೂ,
The school management has helped us very much. Like all the work, like all the teachers have helped us, solving our doubts, using projectors so that we can understand better, handing us the computer so that we can code and learn ourselves in the class as well, using different methods so that the students could understand better, providing extra classes, bringing experts so that we could understand, solving our doubts, giving us all the possible questions, providing us with numerous papers so that we could solve, books that we could help, like all the previous years' papers and everything. They have provided us with everything. Like all the teachers, whatever they have given us the guidance, what all we followed their things, that because of that, I guess this is a good result, whatever.
thank you sir. ನಿಮ್ಮ ಮಗಳನ್ನು ಕುರಿತು, ಈ ಶಾಲೆಯನ್ನು ಕುರಿತು ನೀವೇನು ಹೇಳ್ತೀರಾ? ಹಿಂದಿಲಿ ಹೇಳಿ.
बहुत खुशी हुई ये स्कूल में आके, बहुत अच्छा नाम लिया हमको, बहुत happy.
ಹ್ಞೂ, happy. Okay, thank you, thank you.
If I say the whole efforts was the teachers, because from the day one they were helping us from the like 9th standard only we had started preparing about the 10th. And at the last we even had faculty classes which helped us a lot in mathematics. And also we were provided with enormous papers, projectors, the different way of teaching, which helped me a lot. And even I had many doubts till the end. I clarified all the doubts in school without any extra classes or live streams, which is a trend right now. But teachers helped me, and also the support of my parents, because without their support, I could not achieve this result. I can't expect. So it's all the thanks for the teachers and parents, and even the school management.
ಶಾಲೆ ತುಂಬ ಚೆನ್ನಾಗಿದೆ. ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ, ಫ್ಯೂಚರ್ ಕಮಿಂಗ್ ಸ್ಟೂಡೆಂಟ್ಸ್ಗೆ ಈ ಸ್ಕೂಲ್ ಜಾಯಿನ್ ಮಾಡಿ, ಯಾಕಂದರೆ ಎಜುಕೇಷನ್ ಚೆನ್ನಾಗಿದೆ.
ಓಹೋ.
I like the best and this is best school in Vijayanagar.
ನಮಗೆ ಬಿಗಿನಿಂಗ್ ಆಫ್ the ಇಯರಿಂದ teachers help ಇದೆ. ನಾವು ಟೈಮ್ ಟೇಬಲ್ ಎಲ್ಲ ಪ್ರಿಪೇರ್ ಮಾಡೋದಕ್ಕೆ ಮತ್ತು ಸಪೋರ್ಟಿಗೆ ಟೀಚರ್ಸ್ ಹೆಲ್ಪ್ ಮಾಡಿದ್ರು. ಮತ್ತು ನಮಗೆ ಪ್ಲಸ್ ಪಾಯಿಂಟ್ ಏನಾಯಿತು ಅಂದರೆ, ನವೆಂಬರ್ವರೆಗೂ ನಮ್ಮದು ಎಲ್ಲ ಸಿಲೆಬಸ್ ಎಲ್ಲ ಮುಗಿಸ್ಬಿಟ್ಟಿದ್ರು. ಅದರ ಆಮೇಲೆ teachers, they solely invested their time on solving papers, and also they created an exam environment for us, which helped us in the long run.
ನೋಡಿ, ತಾಯಿ ಇಲ್ಲದ್ರೆ ಮಕ್ಕಳು ಬೆಳೆಯೋಕ್ಕೆ ಆಗಲ್ಲ. So HM like A ತಾಯಿ ಓನ್ಲಿ.
ಹೌದು.
ಸೊ ಇದಕ್ಕಿಂತ ಜಾಸ್ತಿ ನಾವು ಏನು ಹೇಳೋಕ್ಕೆ ಆಗಲ್ಲ. ಅವರು ಟೈಮ್ ಟೈಮಲ್ಲೇ ಅವ್ರಿಗೆ ಗೈಡೆನ್ಸ್ ಮಾಡಿದ್ದಾರೆ, ಹಿಂಗೆ ಓದಬೇಕು, ಏನು ಮಾಡಬೇಕು, ಟೈಮಲ್ಲಿ ಹಿಂಗೆ ಯುಟಿಲೈಸ್ ಮಾಡಬೇಕು, ಇಂಪಾರ್ಟೆಂಟ್ ಏನಿದೆ ಅದೆಲ್ಲ ಓದೋದಕ್ಕೇ ನನ್ನ ಮಕ್ಕಳು ಇದೆಲ್ಲ ಅಚೀವ್ ಮಾಡಿರೋದು.
ಓಕೆ.
ಸೊ ನಮ್ಮ ಟೀಚರ್ಸ್ ಅವ್ರಿಗೆ, ಪ್ರಿನ್ಸಿಪಲ್ ಅವ್ರಿಗೆ, ಸ್ಪೆಷಲಿ ನಮ್ಮ HM ಅವ್ರಿಗೆ ತುಂಬ thanks.
Sir, ಅವರು ಟೀಚರ್ಸ್ ಎಲ್ಲ ಡೇ ಒನ್ನಿಂದಾನೇ ನಮ್ಮ ಮೇಲೆ ಇದು ಎಫರ್ಟ್ಸ್ ಹಾಕ್ತಿದ್ದಾರೆ. ಪ್ಲಸ್ ಅವ್ರು ಯಾವತ್ತೂ ನಮ್ಮ ಮೇಲೆ ಗಿವ್ ಅಪ್ ಮಾಡಿಲ್ಲ. ಕಡಿಮೆ ಬಂದ್ರೇನು ಹೇಳ್ತಾರೆ, ಕಡಿಮೆ ಬಂದಿಲ್ಲ ಅಂದ್ರೇನು ಹೇಳ್ತಾರೆ. ಆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲರೂ ಓದಬೇಕು, ಹೆಂಗೆ ಎಲ್ಲರೂ ಪಾಸ್ ಆಗಬೇಕು, 90 ಮೇಲೆ ಬರೋರು ಇನ್ನೂ ಜಾಸ್ತಿ ಬರಬೇಕಂತ ಎಲ್ಲರ ಎಫರ್ಟ್ಸ್ ತುಂಬ ಹಾಕಿದ್ದಾರೆ. ಸಪೋರ್ಟ್ ಮಾತ್ರ ತುಂಬ ಮಾಡಿದ್ದಾರೆ. ಆಮೇಲೆ ಪೇರೆಂಟ್ಸು ಸಪೋರ್ಟ್ ಆಬ್ವಿಯಸ್ಲಿ ಇರಲೇಬೇಕು ಸರ್. ಹಾಂ ಸರ್. ಆಮೇಲೆ ಸ್ಟಡಿ ಮೆಟೀರಿಯಲ್ ಎಲ್ಲ ಅಫ್ಕೋರ್ಸ್ ಭುವನ ಮ್ಯಾಮ್ ಅಂತಿದ್ದಾರೆ, ಕಂಪ್ಯೂಟರ್ ಟೀಚರ್, ಅವ್ರು ತುಂಬ ಚೆನ್ನಾಗಿರೋದು, ಗೈಡೆನ್ಸ್ ಕೊಟ್ಟಿದ್ದಾರೆ.
ಓ ಹ್ಞೂ Thank you, thank you madam. ನೀವು ಪ್ರಾಂಶುಪಾಲನ ಕುರಿತು ಏನು ಹೇಳ್ತೀರಾ?
ಸರ್, ನಿಜವಾಗ್ಲೂ ಅವ್ರ ಬಗ್ಗೆ ಇನ್ನೊಂದು ಮಾತಿಲ್ಲ. ಅದೇ ಹೇಳದ್ನಲ್ಲ, ನನ್ನ ಮಗ LKG ಇದ್ದಾಗೇನೆ ನಿಮ್ಮ ಮಗ 10th board ಮೇಲೆ ಬರೋ ಹಾಗೆ ನಾನು ಮಾಡ್ತೀನಿ, ನೀವು ಹೆದರಬೇಡಿ ಅಂತ. ಎವ್ರಿ ಟೈಮ್ ನಾನು ಅವ್ರು ಮೀಟ್ ಮಾಡ್ದಂಗೆಲ್ಲ ಅವ್ರು ಅದೇ ಮಾತು ಅನ್ನೋರು.
ಓ
ಇವನ್ ಇಲ್ಲಿ ಏನಂದರೆ ಮಕ್ಳಿಗೆ ಏನು ವೀಕ್ನೆಸ್ ಇರಲಿ ಅದು ಪೇರೆಂಟ್ಸ್ಗೆ ಹೇಳೋದಿಲ್ಲ, ಅವರು ಮುಂದೆ ಬರಬೇಕಂತ ಅದನ್ನ ಎಫರ್ಟ್ ಹಾಕ್ತಾನೆ ಇರ್ತಾರೆ.
ಹ್ಞೂ.
ಸೊ ಎಲ್ಲ ಟೀಚರ್ಸರು ತುಂಬ ಎಫರ್ಟ್ ಹಾಕಿದ್ದಾರೆ, ತಾಯಂದ್ರ ಥರ ನೋಡ್ಕೊಂಡಿದ್ದಾರೆ. ನನಗೆ ಅದು ಒಂದು ತುಂಬ ಗರ್ವದ ಮಾತು.
ಸೊ ಲೋಕೇಶ್ ಪಿ ಪ್ರಾಂಶುಪಾಲರು, ಹೋಲಿ ಏಂಜಲ್ ಶಾಲೆ, RPC ಬಡಾವಣೆ, ವಿಜಯನಗರ, ಬೆಂಗಳೂರು 560104. ಈ ಶಾಲೆ ICSE ವಿಭಾಗದಲ್ಲಿ ಬಂದಿದ್ದಂಥ ಒಂದು ಅತ್ಯುತ್ತಮ ಫಲಿತಾಂಶ 2025ಕ್ಕೆ. So all this credit goes to the team of teachers. ಇವಾಗ ಏನು ಈ ಶಿಕ್ಷಕರಿದ್ದಾರೋ, ಈ ಒಂದು ಸ್ಟಾಫು, ಒಂದು ಮ್ಯಾಡಮ್ಮು, ಆಮೇಲೆ ಮಕ್ಕಳು ಮಾಡಿರೋವಂಥ ಒಂದು ಪರ್ಫಾರ್ಮೆನ್ಸು, ಓವರಾಲ್ ಒಟ್ಟಾರೆ ಏನಾಗಿದೆ ಅಂತ ಹೇಳಿದ್ರೆ, ಸೊ ಇವತ್ತು ಈ ಒಂದು ರಿಸಲ್ಟ್ ಪಡೆದು ಬಂದಿರುವಂಥ ರಿಸಲ್ಟು ಭಾಳ ಸಂತೋಷ. ಒಂದು ವಿಜಯನಗರಿಗೆ ಒಂದು ಹೆಮ್ಮೆ ಅನ್ಬೋದು ನಾವು. ಯಾಕೆಂದರೆ ಮಕ್ಕಳು, ಸಾವಿರಾರು ಮಕ್ಕಳು ಇಲ್ಲಿ, ಒಂದು 4,000-4,500 ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಾ ಇರೋದು ಈ ವಿಜಯನಗರಿಗೆ ಒಂದು ಹೆಮ್ಮೆ. ಅದರಲ್ಲೂ ಇವತ್ತು ಬಂದಿರುವಂಥ ಫಲಿತಾಂಶ ಅತ್ಯುತ್ತಮ ಬಂದಿದೆ ಅಂತ ಹೇಳಿದರೆ ನಮ್ಮ ವಿಜಯನಗರಕ್ಕೆ ಒಂದು ಸಾಧನೆ ಅನ್ಬೋದು ಅದನ್ನು. ಸೊ ಅದರಿಂದ ಏನಾಗತ್ತಂದರೆ, ಮುಂದಿನ ಪೀಳಿಗೆಯ ಮಕ್ಕಳು ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಆಗಿ ಒಂದು ಒಳ್ಳೆಯ ಅತ್ಯುತ್ತಮ ಒಂದು ಸ್ಥಾನಕ್ಕೆ ಹೋದರೆ ಅದೇ ನಮಗೆ ಸಂತೋಷವಾದಂಥ ಒಂದು ಸಂಗತಿ. ಸೊ ಇನ್ನು ನಾನು ಇನ್ನೇನು ಹೆಚ್ಚಾಗಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಆಲ್ರೆಡಿ ಪೇರೆಂಟ್ಸ್ ಅವರೆಲ್ಲ ಇಂಟರ್ವ್ಯೂ ಮಾಡಿದ್ದಾರೆ. ಸೊ ಮಾಡಿರೋದ್ರ ಮೇಲೆಗೆ ಪೇರೆಂಟ್ಸ್ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟಿರೋದಕ್ಕೆ ನಮಗೆ ಅದೊಂದು ಮೋಟಿವೇಶನ್ ಅನ್ಬೋದು. ಇವತ್ತೇನು ಶಾಲೆ ಇವತ್ತು ನಾವು ನಮ್ಮ ಬೆನ್ತಟ್ಟುವಂಥ ಪೇರೆಂಟ್ಸು ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ನಾವೇನು ಹೇಳೋಕ್ಕಾಗಲ್ಲ. So thank you to all the teachers, my parents and well wishers of the institution. Thank you.